ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ಜೀವ ಹತ್ರ ನಾನು ರಚನಾ ಸುತ್ತ ಕಟ್ಟಿರೋ ಈ ಕೋಟೆ ಇದೆಯಲ್ಲ, ಅದು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಈ ದಟ್ಟ ತಲೆಗೆ ಗೊತ್ತಾಗ್ತಿದೆಯಾ? ಗೊತ್ತಾಗಲಿಲ್ಲ ಅಂದರೆ ಹೇಳು, ಇನ್ನೊಂದು ಸಲ ಎತ್ತಾಕೊಂಡು ಹೋಗಿ ವಾಶ್ ಮಾಡಿಸ್ತೀನಿ ಅಂತ ಜೋರಾಗಿ ನಗ್ತಾಳೆ. ಆಗ ಜೀವನೂ ನಗ್ತಾನೆ. ಯಾಕೆ ನಗ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಅತ್ತೆಮ್ಮ, ನನ್ನ ನಗು ನೋಡಿದ್ರೇ ಬಾಯಿ ತೊದಲುತ್ತಾ ಇದೆ, ಬಾಡಿ ನಡುಗ್ತಿದೆ. ಆ್ಯಕ್ಚುಲಿ ಈ ಭಯನೇ ಚೆನ್ನಾಗಿರೋದು. ಅದೇನೋ ಹೇಳ್ತಾರಲ್ಲ, ಮಾತಿಗೊಂದು ಸಲ ಕೋಟೆ ಕೋಟೆ ಅಂತ, ಅದನ್ನು ನಾಳೆ ಎಲ್ಲರ ಮುಂದೆನೇ ಕೆಡವ್ತೀನಿ ಅಂತಾನೆ ಜೀವ. ಈಚೆ ರಚನಾ ಕೃಷ್ಣನ ಹತ್ರ, ವಜ್ರೇಶ್ವರಿ ಅಜ್ಜಿ ಭಯಪಡಿಸಿದ್ರ ನಿನಗೆ, ಏನಂತ ಅಂತಾಳೆ. ಅಮ್ಮ ಅದು ಅಂತಾಳೆ ಕೃಷ್ಣ. ಅರ್ಥ ಆಯ್ತು ಬಿಡು, ಅಜ್ಜಿ ಮಾತಾಡೋದನ್ನು ಕೇಳಿಯೇ ನೀನು ಹೆದರ್ಕೊಂಡಿರ್ತೀಯ. ಅವ್ರು ಸುಮ್ಮನೆ ಮಾತಾಡೋದೇ ಗದರೋ ಥರ ಇರುತ್ತೆ, ಅದಕ್ಕೆ ನೀನು ಹೆದರ್ಕೊಂಡಿರ್ತೀಯ. ನಾನು ಚಿಕ್ಕವಳಾಗಿದ್ದಾಗಲೂ ನನಗೂ ಹಾಗೆ ಅನಿಸೋದು, ಆದರೆ ಅಜ್ಜಿ ಹಾಗೆ ತುಂಬ ಸ್ಟ್ರಿಕ್ಟು, ಆದರೆ ತುಂಬ ಒಳ್ಳೆಯವರು. ಇದೇ ತಾನೇ ಆಗಿರೋದು, ನೋಡಿದ್ಯಾ ಅಮ್ಮ ಹೇಗೆ ಚೆಕ್ ಅಂತ ಕಂಡುಹಿಡಿದ್ರು ಅಂತಾಳೆ ರಚನಾ. ಅಲ್ಲಮ್ಮ ಅದಲ್ಲ ಅಂತಾಳೆ ಕೃಷ್ಣ. ಮತ್ತೆ ಅಂತಾಳೆ ರಚನಾ. ಅದು ಅಂತ ಕೃಷ್ಣ ಹೇಳುವಾಗ ಒಂದು ನಿಮಿಷ ಬಿಸಿನೀರು ಕಾಯ್ತು ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ, ನನ್ನ ಕೋಟೆನ ನೀನು ಕೆಡ್ತೀಯಾ, ಅದು ನಾಳೆ ಅಂತಾಳೆ. ಎಲ್ಲರ ಸಮಕ್ಷಮದಲ್ಲೇ ನಿಮ್ಮ ಮುಂದೆನೇ ಪಾರ್ಟ್ ಬೈ ಪಾರ್ಟ್ ಕೆಡವ್ತೀನಿ ಅಂತಾನೆ ಜೀವ. ರಚನಾ ಅದನ್ನು ನಂಬಲ್ಲ ಅಂತಾಳೆ ವಜ್ರೇಶ್ವರಿ. ಹಾಗೆ ಅಂದ್ಕೊಂಡು ಆರಾಮಾಗಿರಿ ನೀವು, ಕಡೆ ಪಕ್ಷ ಹಾಗಂದ್ಕೊಂಡಾದರೂ ಇವತ್ತು ರಾತ್ರಿ ನೆಮ್ಮದಿಯಿಂದ ನಿದ್ದೆ ಮಾಡಿ, ಯಾಕಂದರೆ ನಾಳೆಯಿಂದ ನಿಮಗೆ ನಿದ್ದೆ ಇಲ್ಲದ ರಾತ್ರಿಗಳು ಶುರುವಾಗ್ಬಿಡುತ್ತೆ ಅಂತಾನೆ ಜೀವ. ಈಚೆ ರಚನಾ, ಕೃಷ್ಣ ಬೇಬಿಗೆ ಊಟಕ್ಕಿಂತ ಮೊದಲು ಒಂದು ಟ್ಯಾಬ್ಲೆಟ್ ಕೊಡೋದಿದೆ, ಅದನ್ನು ಕೊಟ್ಟು ಬಂದುಬಿಡೋಣವಾ ಅಂತಾಳೆ. ಅಮ್ಮ ನಾನು ಹೇಳೋದನ್ನು ಕೇಳಮ್ಮ ಅಂತಾಳೆ ಕೃಷ್ಣ. ಖಂಡಿತ ಕೇಳ್ತೀನಿ, ಮೊದಲು ಈ ಕೆಲಸ ಮುಗಿಸ್ ಬಂದುಬಿಡೋಣ ಬಾ ಅಂತ ರಚನಾ ನೀರು ಮತ್ತು ಟ್ಯಾಬ್ಲೆಟ್ನ ಹಿಡ್ಕೊಂಡು ಹೋಗ್ತಾಳೆ. ಈಚೆ ವಜ್ರೇಶ್ವರಿ, ಏಯ್ ಜೀವ, ಏನು ಮಾಡೋಕೆ ಹೊರಟಿದ್ಯಾ, ನಾಳೆ ನನ್ನ ಬಗ್ಗೆ ರಚನಾಗೆ ಏನು ಹೇಳೋಕೆ ಹೊರಟಿದ್ಯಾ ಅಂತಾಳೆ. ಸಾರಿ ಫಾರ್ the inconvenience Satyamma, ನಾಳೆವರೆಗೂ ನೀವು ಕಾಯಲೇಬೇಕು ಅಂತಾನೆ ಜೀವ. ರಚನಾ ನಾನು ನಂಬೋ ಥರ ಏನೋ ಇದೆ ನಿನ್ನ ಹತ್ರ ಅಂತಾಳೆ ವಜ್ರೇಶ್ವರಿ. ನಾಳೆ ಗೊತ್ತಾಗುತ್ತೆ ಅಂತಾನೆ ಜೀವ. ಆಗ ವಜ್ರೇಶ್ವರಿ, ಹೇಳೋ ಹೇಳ್ತೀಯಾ ಇಲ್ವಾ ಅಂತ ಅವನ ಕತ್ತನ ಹಿಸುಕ್ತಾಳೆ. ಆಗ ರಚನಾ ಟ್ಯಾಬ್ಲೆಟ್ ತಗೊಂಡು ಅಲ್ಲಿಗೆ ಬಂದು ಅಮ್ಮ ಜೀವನ್ ಕತ್ತ ಹಿಸ್ಕೋದನ್ನು ನೋಡಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.